ಕುಡಿಯುವ ನೀರಿಗೆ ಸಮಸ್ಯೆ ಬಾರದಂತೆ ಅಧಿಕಾರಿಗಳಿಗೆ ಸೂಚನೆ ಎಸ್ ಆರ್ ಶ್ರೀನಿವಾಸ್. ಬೇಸಿಗೆ ಹತ್ತಿರ ಬರ್ತಾ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ಶಾಸಕ ಎಸ್ ಆರ್ ಶ್ರೀನಿವಾಸ್ ಅವರು ತಿಳಿಸಿದರು. ಅವರು ಗುಬ್ಬಿ ತಾಲೂಕಿನ ಪಟ್ಟರಾವುತ್ತನಹಳ್ಳಿ ಹಾಗೂ ಚಿಕ್ಕ ಹೆಡಿಗೆಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಹಾಗೂ ಚೆಕ್ ಡ್ಯಾಂ ಮತ್ತು ಬ್ರಿಡ್ಜ್ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈಗಾಗಲೇ ಅಧಿಕಾರಿಗಳ ಜೊತೆ ಟಾಸ್ಕ್ ಫೋರ್ಸ್ ಸಭೆ ಮಾಡಿದ್ದು, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನು ಪಟ್ಟಿ ಮಾಡಲಾಗಿದೆ ಹಾಗೂ ಅಗತ್ಯವಿರುವ ಕೊಳವೆ ಬಾವಿಗಳಿಗೆ ಪಟ್ಟಿ ಮಾಡಿ ಮಂಜೂರು ಮಾಡಲು ಸರ್ಕಾರಕ್ಕೆ ಪಟ್ಟಿ ಸಲ್ಲಿಸಲಾಗಿದೆ ಅಂತ ತಿಳಿಸಿದರು. ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಬಸ್ ಡ್ರೈವರ್ ಮತ್ತು ನಿರ್ವಾಹಕರುಗಳಿಗೆ ಕಪ್ಪು ಮಸಿ ಬಳಿದು ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಈ ಸಂಬಂಧಪಟ್ಟಂತೆ ಈ ಥರ ಸಮಸ್ಯೆ ಆಗದಂತೆ ಮಹಾರಾಷ್ಟ್ರ ಸಚಿವರೊಂದಿಗೆ ಮಾತನಾಡಲಾಗಿದೆ. ಯಾವುದೇ ಸಮಸ್ಯೆ ಆಗದಂತೆ ಯಥಾಸ್ಥಿತಿಯಲ್ಲಿ ಬಸ್ಸುಗಳು ಸಂಚರಿಸ್ತಾ ಇವೆ ಅಂತ ತಿಳಿಸಿದರು. ಇದಕ್ಕೆ ಪೂರಕವಾಗಿ ಹೆಚ್ಚುವರಿ ಉಪಸ್ಥಾವರ ಘಟಕಗಳನ್ನು ಸ್ಥಾಪನೆ ಮಾಡಿ ರೈತರಿಗೆ ಕೂಡ ಒಂದು ಉತ್ತಮ ವಿದ್ಯುತ್ ಸಮರ್ಪಕವಾಗಿ ವಿದ್ಯುತ್ತನ್ನು ಪೂರೈಸಲಾಗುವುದು ಅಂತ ತಿಳಿಸಿದರು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಪುಟ್ಟರಾಜು, ಟಿ.ಜಿ. ಲಿಂಗಪ್ಪ, ಮಂಜುನಾಥ್, ಬಸವರಾಜು, ಸೌಭಾಗ್ಯ ದೊಡ್ಡಯ್ಯ, ವತ್ಸಲ ಕುಮಾರ್, ಸಿದ್ದರಾಜು, ಮಹಾಲಕ್ಷ್ಮಮ್ಮ, ಮಂಜುಳಾ, ಗಂಗಾಧರ್, ಸಿದ್ದರಾಜು, ಗುತ್ತಿಗೆದಾರ ಉಮೇಶ್ ಕೋದಂಡಯ್ಯ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ನಿಮಗೆ ಕೆಲಸ ಇರಲ್ಲ, ಇದು ಟಿವಿಯವ್ರಿಗೆ ಹಾಕಿ ಹೊಡಿತೀರ. ಕರೆದ್ರೆ ನಾವೀಗ BJPಯವ್ರು ಕರೆದ್ರು ಹೋಗ್ತೀವಿ, ಕಾಂಗ್ರೆಸ್ನವ್ರು ಕರೆದ್ರು ಹೋಗ್ತೀವಿ, JDSನವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಫಂಕ್ಷನ್ಗೆ ಹೋಗ್ದಂಗೆ ಇರೋಕ್ಕಾಗುತ್ತಾ? ಯಾವ ಕಾರ್ಯಕ್ರಮಗಳಿರ್ತವೆ, ಕರೀತಾರೆ, ಎಲ್ಲರೂ ಹೋಗ್ಬೇಕಾಗ್ತತೆ, ಹೋಗ್ತಾರೆ, ಬರ್ತಾರೆ. ಅದು ಬಿಟ್ಬಿಟ್ಟು ಅವರವೇ ಆದ ಸಿದ್ಧಾಂತಗಳು ಇಟ್ಕೊಂಡಿರ್ತಾರೆ. ಆ ಸಿದ್ಧಾಂತಕ್ಕೆ ಬದ್ಧರಾಗಿ ಎಲ್ಲರೂ ರಾಜಕಾರಣ ಮಾಡ್ತಕ್ಕಂಥವ್ರು. ಅದರಿಂದ ಅವ್ರದ್ದು ಏನು ಮೊದಲಿಂದ ಇಟ್ಕೊಂಡ್ಬಂದಿರ್ತಾರೆ ರಾಜಕಾರಣ, ಆ ನಿಟ್ಟಿನಲ್ಲಿ ಹೋಗ್ತಾರೆ.
ಅಲ್ಲ, ನೀವೀಗ ಹೇಳ್ತೀರಾ, ವಿಪಕ್ಷ ನಾಯಕ ಅಶೋಕ್ ಅವರು ಹೇಳ್ತಾರೆ ಕಾಂಗ್ರೆಸ್ನಲ್ಲಿ ಕರಿಬೆಕ್ಕಿನ ಕಾಟ ಶುರುವಾಗೈತೆ,
ಓವರ್ಲೋಡ್ ಆಗಿವೆ. ನಾವು ಅದಕ್ಕೆ ಈಗೇನು ಮಾಡ್ತಾಯಿದ್ದೀವಿ, ತೊಳೆಕೊಪ್ಪದ ಒಂದು ಮಾಡ್ತಾಯಿದ್ದೀವಿ, ಹೆಬ್ಬಳ್ಳಿತ ಒಂದು ಮಾಡ್ತಾಯಿದ್ದೀವಿ, ಬೋಕ್ಸಂದ್ರ ಒಂದು ಮಾಡ್ತಾಯಿದ್ದೀವಿ, MMA ಕಾವಲ್ಲ ಒಂದು ಮಾಡ್ತಾಯಿದ್ದೀವಿ, ಜೀವಸಳಿತವ ಇನ್ನೇನು ಈ ತಿಂಗಳ ಎಂಡಲ್ಲಿ ಪ್ರಾರಂಭ ಮಾಡ್ತೀವಿ. ಆಮೇಲೆ ತೊರೆಹಳ್ಳಿ ಕ್ರಾಸಲ್ಲಿ ಒಂದು ಮಾಡ್ತಾಯಿದ್ದೀವಿ, ಗಂಗಾ ಕ್ಷೇತ್ರದ ಒಂದು ಮಾಡ್ತಾಯಿದ್ದೀವಿ. ಇಷ್ಟು MESS ಈ ವರ್ಷ ಟೆಂಡ್ರ್ ಮಾಡಿ ಮುಂದಿನ ವರ್ಷದಿಂದ ಅವು ಕಾರ್ಯಾರಂಭ ಮಾಡೋಂಗೆ ಮಾಡ್ತಾಯಿದ್ದೀವಿ. ಎಲ್ಲವೂ ಟೆಂಡ್ರ್ ಆಗಿವೆ, ಒಂದು ಬಿಟ್ಟು ಗಂಗಾದ್ದು ಅದು ಕೋರ್ಟಾಗಿದೆ, ಅದೊಂದು ಬಿಟ್ಟು ಇನ್ನು ಮಿಕ್ಕಿದವೆಲ್ಲ ಟೆಂಡ್ರ್ ಮಾಡಿಸಿದ್ದೀವಿ. ಅವೆಲ್ಲವೂ ಆದರೆ ನಮಗೆ ಸುಲಲಿತವಾಗಿ ಕರೆಂಟ್ ಕೊಡಲಿಕ್ಕೆ ಅವಕಾಶ ಆಗುತ್ತೆ.
ಅತಿ ಶೀಘ್ರ
ಹೋಗಿ ಕೇಳೋಣ ಏನೇನಾಗುತ್ತೆ ಅಂತಾರೆ. ಇವೆಲ್ಲ ಸುಳ್ಳು. ವಿರೋಧ ಪಕ್ಷದವ್ರು ಏನು ಹೇಳ್ಬೇಕು ಅದು ಹೇಳ್ತಾವ್ರೆ.
ಯಾವತ್ತೂ ಆಡಳಿತ ಪಕ್ಷದ ಮೇಲೆ ಗೂಬೆ ಕುಂಟಿಸ್ತಕ್ಕಂಥ ಕೆಲಸ ಅವ್ರು ವಿರೋಧ ಪಕ್ಷದವ್ರು ಮಾಡ್ತಾರೆ, ಅದು ನಿರಂತರವಾಗಿ ಮಾಡ್ತಾ ಹೋಗ್ತಾರೆ. ನಮ್ಮಲ್ಲಿ ಏನು ಆ ಥರ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ. ಸಿದ್ದರಾಮಯ್ಯ ಮುಖಂಡತ್ವದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ.
ಸ್ಥಳೀಯವಾಗಿ ಇಲ್ಲಿ ವಿದ್ಯುತ್ ಸಮಸ್ಯೆ ತಲೆದೋರಿದೆ ಅಂತೇಳಿ ಸಾರ್ವಜನಿಕರು.
ಎಲ್ಲ ಕಡೆಗೂ ತಲೆದೋರಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಸಮಸ್ಯೆ ಇರ್ತಕ್ಕಂಥದ್ದು. ನಾವು ಎಲ್ಲರೂ ಸೇರಿ ಜಾರ್ಜ್ ಹತ್ರ ಮಾತಾಡ್ಬೇಕಾಗೈತೆ. ಅದೇನಾಗೈತೆ ಅಂದರೆ 10 ಆಮ್ಸ್ ಮಾತ್ರನ ಫಿಕ್ಸ್ ಮಾಡಿರ್ತಾರೆ ನೈಟು. 10 ಆಮ್ಸ್ ಮೇಲೆ ಯಾರಾದರೂ ಕಂಡೆನ್ಸರ್ ಹಾಕಿರು ಅಂತಂದರೆ ಇಮ್ಮಿಡಿಯೇಟ್ ಟ್ರಿಪ್ ಆಗುತ್ತೆ. ಟ್ರಿಪ್ ಆದರೆ ಬೆಳಕರಿವರೆಗೂ ಅದು ಓಪನ್ ಆಗಲ್ಲ, ತಿರ್ಗಾನ ಅದು ಚಾರ್ಜ್ ಮಾಡೋಕ್ಕಾಗ್ತಾಯಿಲ್ಲ. ಅದರಿಂದ ನಾನು ಅಟ್ಲೀಸ್ಟ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಪಂಪು ಮೋಟ್ರು ಬೋರ್ ಇರ್ತಕ್ಕಂಥದ್ದು ನಮ್ಮ ಗುಬ್ಬಿ ತಾಲೂಕಲ್ಲಿ, ಇಡೀ ರಾಜ್ಯದಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ ನಮ್ಮಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇರೋದು. ಆಮೇಲೆ ನಮ್ಮಲ್ಲಿ ಏನು ಮಾಡೋದು ಅಂತಂದರೆ ಅಲ್ಲಿಗೆ 4000 TC ಹೊಸದಾಗಿ ನಿನ್ನ ಹೆಸ್ರಿನ ಮೇಲೆ ನಾನೇ ಹಾಕ್ಬೋದು, ನನ್ನ ಹೆಸ್ರಿನ ಮೇಲೆ ನೀನು ಹಾಕ್ಬೋದು, ಏನೇನೋ ಹಾಕ್ಕೊಂತಾರೆ. ಅವೆಲ್ಲ ಮುಗ್ದೋಗಿದ್ದಾವೆ.
ಅಲ್ಲ, ಶಾಸಕರು ಯಾವತ್ತೂ ಬೆಂಬಲಿಗರನ್ನ ಬಿಟ್ಕೊಟ್ಟಿಲ್ಲ. ಅವರಿವತ್ತು ಫೇಸ್ಬುಕ್ಕಲ್ಲಿ ಹಂಚ್ಕೋತಾರೆ. ಎಲ್ಲ ಒಂದು ಕಡೆ ಸ್ಥಳೀಯವಾಗಿ ಸ್ವಪಕ್ಷೀಯರ ನಡುವೆ ಭಿನ್ನಾಭಿಪ್ರಾಯ ವ್ಯಕ್ತ ಆಗ್ತಾ ಇಲ್ಲ.
ಇಲ್ಲ, ಯಾವುದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಯಾರ ಬಗ್ಗೆನೂ ಭಿನ್ನಾಭಿಪ್ರಾಯ ಇಲ್ಲ ನನಗೆ, ಯಾರ ಬಗ್ಗೆನೂ ಬೇಜಾರಿಲ್ಲ.
ಸಾರಿಗೆ ನೌಕರರ ಮೇಲೆ ಹಣ.
ಮೀಟಿಂಗಾಗೆಲ್ಲ ಚರ್ಚೆ ಮಾಡಿ ಮಹಾರಾಷ್ಟ್ರದ ಸಚಿವರು ಕೂಡ ಚರ್ಚೆ ಮಾಡಿ ಈ ಬಸ್ಸು ಸುರಾಗವಾಗಿ ಹೋಗ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನಾವು ಮೊನ್ನೆ 3 days back board meeting ಕರೆದಿದ್ದು, ಅದಕ್ಕೋಸ್ಕರನೇ ಕರೆದು ಮಹಾರಾಷ್ಟ್ರ ಸಚಿವರ ಜೊತೆಲೂ ಕೂಡ ಮಾತನಾಡಿ ಅದನ್ನು ಸರಿ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಈಗ ಹೋಗ್ತಾ ಇದೆ ಬಸ್ಸು. ಅದು ಅಹಿತಕರ ಘಟನೆ ಆಗಿದ್ದಂಥದ್ದು. ಮತ್ತು ಯಾವ ಪೋಕ್ಸೋ ಕಾಯ್ದೆ ಹಾಕಿದ್ರಲ್ಲ ಅದನ್ನು ಕೂಡ ವಾಪಸ್ ತಗೊಳ್ಳೋಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ಹೇಳಿ ತಿರ್ಗಿ ಅದನ್ನು ವಾಪಸ್ ತಗೊತಾ ಇದ್ವಿ. ಅದು ಸುಳ್ಳು ಕೇಸು, ಆದ್ರೂ ಕೂಡ ವಾಪಸ್ ತಗೊಂತಕ್ಕಂಥದ್ದಕ್ಕೆ ಮಾಡಿದ್ದೀವಿ. ಕೆಲವೆಲ್ಲ ಆ ಥರ ಆಗ್ತವೆ, ಜಾತಿ ಅಲ್ಲ ಈ ಭಾಷೆ ಅಭಿಮಾನದ ಮೇಲೆ ಆ ಥರ ಆಗಬಾರ್ದು, ಅವೆಲ್ಲ ಆಗಬಾರ್ದು, ಅದು ಆಗೋಗಿದೆ ಅಹಿತಕರವಾದ ಘಟನೆ. ಅದನ್ನು ಸರಿ ಮಾಡ್ತಕ್ಕಂಥದ್ದು ಮಾಡಿದ್ವಿ.
ಇಶಾ
ನಾವು ಕೆಲಸ ಮಾಡಿದ್ದು ರಸ್ತೆ ಕಾಂಕ್ರೀಟ್ ಎಲ್ಲ ಇದೊಂದು ತೋಟದ ಮನೆಗಳಿಗೆ ಈಗ 25 ಲಕ್ಷ ರೂಪಾಯಿ ಹಾಕಿ ಕಾಂಕ್ರೀಟ್ ರಸ್ತೆ ಮಾಡ್ತಾಯಿದ್ದೀವಿ. ಮತ್ತು ಚಿಕ್ಕಡಿಗೆಹಳ್ಳಿ ಹತ್ರ ಒಂದು ಚೆಕ್ ಡ್ಯಾಮ್ ಮಾಡ್ತಾಯಿದ್ವಿ, 1.5 ಕೋಟಿ ಹಾಕಿ ನೀರು ನಿಂತು ಹಳ್ಳದಲ್ಲಿ ನೀರು ನಿಂತ್ಕೊಂಡು ಒಳ್ಳಿ ಹೋಗಂಗೆ ಒಂದು ಮೇಲ್ಗಡೆ ಜನ ತಿರುಗಾಡಂಗೆ ಒಂದು ಚೆಕ್ ಡ್ಯಾಮ್ ಮಾಡ್ತೀವಿ. ಇವತ್ತು ಅದೊಂದು ಇದೊಂದು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ಮತ್ತು ನಿನ್ನೆ ತಾಲೂಕ್ ಪಂಚಾಯತಿಲಿ
ಇರೋದ್ರಿಂದ ನಾವು ಪೂರ್ವಭಾವಿಯಾಗಿ ಯಾವ್ಯಾವ ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗುತ್ತೆ ಅದನ್ನು ಈಗಲೇ ನಾವು ಪ್ರಿಕಾಷನರಿ ಮೆಜರ್ ಮಾಡಿ ಎಲ್ಲೆಲ್ಲಿ ಆಗ್ಬೋದು ಅಂತ ಒಂದು ಊಹೆ ಮೇಲೆ ಆ ಗ್ರಾಮಗಳನ್ನೆಲ್ಲ ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಅವೆಲ್ಲ ಅಲ್ಲೆಲ್ಲ ಬೋರ್ಗೆ ಪ್ರಾವಿಷನ್ ಮಾಡ್ಕೊಂಡು ಮತ್ತು ಏನೇನು ನಾವು ಕುಡಿ ನೀರಿಗೆ ಕ್ರಮಗಳು ತಗೊಬೇಕು ಈ ಬೇಸಿಗೆ ಅದ್ರ ಬಗ್ಗೆ ಪೂರ್ವಭಾವಿಯಾಗಿ ಸಭೆ ಮಾಡ್ಕೊಂಡಿದ್ದೀವಿ. ಅವೆಲ್ಲವನ್ನೂ ಕೂಡ ಅಪ್ರೂವಲ್ಗೆ ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ.
ತುಮುಲ್ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಆರಂಭವಾಗಿದೆ ಅಂತ.